ಯಾವ ಹೂವು ಯಾರ ಮುಡಿಗೋ ಭಾಗ ನೂರ ನಾಲ್ಕು. ಪಲ್ಲವಿ ತಾಯಿ ಆಗುತ್ತಿರುವ ವಿಷಯ ಕೇಳಿ ಸುಶೀಲಾ ಖುಷಿಯಿಂದ ಮೊದಲು ದೇವರಿಗೆ ತುಪ್ಪದ ದೀಪ ಹಚ್ತೀನಿ, ಅಷ್ಟರಲ್ಲಿ ಅಪ್ಪ ಕೂಡ ಬರ್ತಾರೆ, ಆಮೇಲೆ ಅವರಿಗೂ ಈ ಖುಷಿ ವಿಷಯ ಹೇಳಿ ಇಬ್ಬರು ಒಟ್ಟಿಗೆ ಸ್ವೀಟ್ ತಿಂತೀವಿ, ತಾನೇ ಬಂದಿದ್ದೀರಾ, ಎಲ್ರು ಹೋಗಿ ಫ್ರೆಶ್ ಆಗಿ ಬನ್ನಿ, ಅಡುಗೆ ರೆಡಿ ಇದೆ, ಊಟ ಮಾಡಿವಿರಂತೆ ಎಂದವಳು ದೇವರ ಮನೆಗೆ ಹೋಗಿ ತುಪ್ಪದ ದೀಪ ಹಚ್ಚಿ ಮನಸ್ಸಲ್ಲಿ, ದೇವ್ರೇ ನನ್ನ ಸೊಸೆ ಮಡಿಲು ತುಂಬಿದೆ, ಯಾವುದೇ ತೊಂದರೆ ಆಗದೆ ಅವಳಿಗೆ ಹೆರಿಗೆ ಆದ್ರೆ ನಾನು ಬದುಕಿರೋವರೆಗೂ ನಿನ್ಗೆ ದಿನ ತುಪ್ಪದ ದೀಪ ಹಚ್ತೀನಿ, ಯಾವುದೋ ಒಂದು ಮಗು, ಗಂಡೋ ಹೆಣ್ಣೋ, ಒಟ್ಟಿನಲ್ಲಿ ಅವಳು ಯಾವುದೇ ತೊಂದರೆ ಇಲ್ಲದೆ ಇನ್ನು ಏಳು ತಿಂಗಳಲ್ಲಿ ಮಗುಗೆ ಜನ್ಮ ಕೊಟ್ಟು ತಾಯಿ ಮಗು ಆರಾಮಾಗಿ ಇರೋ ಥರ ಮಾಡು ದೇವ್ರೇ ಅಂತ ಬೇಡಿಕೊಂಡ ಅವಳಿಗೆ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಪ್ರೀತಮ್ ಸಂಜಯ್ ರೂಮ್ಗೆ ಹೋದವನು ಬಟ್ಟೆ ಬದಲಿಸಿ ಫ್ರೆಶ್ ಆದ. ಪಲ್ಲವಿ ಮತ್ತು ಪಂಕಜ್ ಅವರ ರೂಮ್ಗೆ ಹೋದರು. ಪಲ್ಲವಿಗೆ ಏಕೋ ತುಂಬ ಸುಸ್ತಾದಂತೆ ಎನಿಸಿ ಹಾಸಿಗೆ ಮೇಲೆ ಮಲಗಿದಳು. ಪಂಕಜ್ ಅವಳ ಪಕ್ಕದಲ್ಲಿ ಕುಳಿತು, Pallavi, are you all right, ಯಾಕಮ್ಮ ಸುಸ್ತಾಗ್ತಿದ್ಯಾ ಎಂದು ಕೇಳಿದ್ದಕ್ಕೆ ಪಲ್ಲವಿ, ಹೌದು, ಯಾಕೋ ತಲೆ ಸುತ್ತಿದ ಹಾಗಾಯಿತು, ಸ್ವಲ್ಪ ವಾಮಿಟಿಂಗ್ ಸೆನ್ಸೇಷನ್ ಕೂಡ ಇದೆ, ನಿದ್ದೆ ಮಾಡಬೇಕು ಅನ್ನಿಸ್ತಿದೆ ಎಂದಿದ್ದಕ್ಕೆ ಪಂಕಜ್, ಸ್ವಲ್ಪ ಊಟ ತಿಂದು ಮಲಗುವೆಯಂತೆ, ಬಾ ಮೊದಲು ಫ್ರೆಶ್ ಆಗು ಎಂದು ಅವಳ ಕೈ ಹಿಡಿದು ಎಬ್ಬಿಸಲು ಪ್ರಯತ್ನಪಟ್ಟ. ಆದರೆ ಪಲ್ಲವಿ ಏಳುವ ಮನಸ್ಸಿಲ್ಲದೆ, ಪ್ಲೀಸ್ ಪಂಕಜ್, ನನಗೇನೂ ಬೇಡ, ಹಸಿವಿಲ್ಲ, ಮಧ್ಯಾಹ್ನ ತಿಂದಿದ್ದು ಇನ್ನೂ ಡೈಜೆಸ್ಟ್ ಆಗಿಲ್ಲ, ಬಲವಂತ ಮಾಡಬೇಡಿ, ನನಗೆ ನಿದ್ದೆ ಮಾಡೋಕೆ ಬಿಡಿ ಎಂದವಳು ಸುಸ್ತಾದವಳಂತೆ ಕಣ್ಣು ಮುಚ್ಚಿ ಮಲಗಿದಳು. ಪಂಕಜ್ಗೆ ಮತ್ತೆ ಅವಳಿಗೆ ಹಿಂಸೆ ಕೊಡಲು ಮನಸ್ಸಿಲ್ಲದೆ ಅವನು ಬಟ್ಟೆ ಬದಲಿಸಿ ಫ್ರೆಶ್ ಆಗಿ ಹಾಲ್ಗೆ ಬಂದ. ಅವನು ಬರುವಷ್ಟರಲ್ಲಿ ಅವನ ತಂದೆ ಕೂಡ ಬಂದಿದ್ದರು. ಸುಶೀಲಾ, ಪಂಕಜ್, ಪಲ್ಲವಿ ಎಲ್ಲಿ ಎಂದಿದ್ದಕ್ಕೆ ಪಂಕಜ್, ಅಮ್ಮ ತುಂಬ ಸುಸ್ತು, ಊಟ ಬೇಡ, ನನಗೆ ರೆಸ್ಟ್ ಬೇಕು ಅಂತ ಮಲಗಿದ್ಲು, ಎದ್ದೇಳ್ಸಕ್ಕೆ ಎಷ್ಟು ಪ್ರಯತ್ನ ಪಟ್ಟರೂ ಎದ್ದೇಳಲಿಲ್ಲ, ಅದಕ್ಕೆ ಮಲ್ಕೊಳ್ಳಿ ಅಂತ ಬಂದೆ ಎಂದಿದ್ದಕ್ಕೆ ಪಂಕಜ್ನ ತಂದೆ, ಈ ಟೈಮ್ನಲ್ಲಿ ಖಾಲಿ ಹೊಟ್ಟೆಯಲ್ಲಿ ಮಲಗಬಾರ್ದು ಎಂದಿದ್ದಕ್ಕೆ ಪಂಕಜ್, ಇಲ್ಲಪ್ಪ, ವಾಮಿಟ್ ಬಂದ ಹಾಗೆ ಆಗ್ತಿದೆ ಅಂದ್ಲು, ಅದಕ್ಕೆ ಊಟಕ್ಕೆ ಬಲವಂತ ಮಾಡಲಿಲ್ಲ. ಇವತ್ತು ಚೆಕಪ್ಗೆ ಅಂತ ಡಾಕ್ಟರ್ ಹತ್ರ ಹೋಗಿದ್ವಿ, ಬರೀ ಕನ್ಫರ್ಮೇಷನ್ಗೆ ಅಷ್ಟೇ ಹೋಗಿದ್ವಿ, ರೆಗ್ಯುಲರ್ ಆಗಿ ವಿಕ್ರಮ್ಗೆ ತೋರಿಸ್ಬೇಕು, ನಾಳೆ ಅವನು ಹಾಸ್ಪಿಟಲ್ಗೆ ಬರ್ತಾನೆ, ಆಗ ಇವಳ ಎಲ್ಲ ಪ್ರಾಬ್ಲಮ್ ಹೇಳಿ ಟ್ರೀಟ್ಮೆಂಟ್ ಕೊಡಿಸಬೇಕು ಎಂದ. ಸುಶೀಲಾ, ಸರಿ, ಊಟ ಬೇಡ ಅಂದರೆ ಒಂದು ಲೋಟ ಹಾಲು ಕೊಡ್ತೀನಿ, ತಗೊಂಡು ಹೋಗಿ ಕೊಡು ಎಂದಳು. ಪಂಕಜ್, ಸರಿ ಅಮ್ಮ, ನನಗೂ ಒಂದು ಲೋಟ ಹಾಲೇ ಕೊಡಿ, ಊಟ ಬೇಡ ಎಂದಿದ್ದನ್ನು ಆಗ ತಾನೇ ಪ್ರೀತಮ್ನೊಂದಿಗೆ ಬಂದ ಸಂಜು ಕೇಳಿಸಿಕೊಂಡು, ಹೋ ಮಿಸ್ಸಸ್ ಊಟ ಮಾಡಿಲ್ಲ ಅಂತ ಸಾಹೇಬ್ರು ಊಟ ಬೇಡ ಅಂತಿದ್ದಾರೆ ಎಂದ. ಆಗ ಪಂಕಜ್, ಪ್ಲೀಸ್ ಸಂಜು, ತರಲೆ ಮಾಡಬೇಡ, ಮಧ್ಯಾಹ್ನ ಊಟ ಸ್ವಲ್ಪ ಜಾಸ್ತಿನೇ ಆಯಿತು ಅಮ್ಮ, don't mind. Vikram ಅವರ ಅಮ್ಮ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೆ ಗೊತ್ತಾ, ಮಾಮೂಲಿಗಿಂತ ಜಾಸ್ತಿನೇ ತಿಂದೆ, ನಾನು ಮಾತ್ರ ಅಲ್ಲ ಎಲ್ಲರೂ ತಿಂದ್ರು ಅಲ್ವಾ ಪ್ರೀತಮ್ ಎಂದು ಪ್ರೀತಮ್ನನ್ನು ಕೇಳಿದ್ದಕ್ಕೆ ಪ್ರೀತಮ್, ಹೌದು ಅಮ್ಮ, ನಿಜವಾಗ್ಲೂ ಅಡುಗೆ ತುಂಬ ಚೆನ್ನಾಗಿತ್ತು, ಪ್ಲೀಸ್ ಅಮ್ಮ ಹೀಗೆ ಹೇಳ್ತಿದ್ದೀವಿ ಅಂತ ಬೇಜಾರು ಮಾಡ್ಕೋಬೇಡಿ ಎಂದ. ಸುಶೀಲಾ, ಅಯ್ಯೋ ಬೇಜಾರು ಯಾಕೆ, ಅವರು ಮಾಡೋ ಅಡುಗೆ ರುಚಿ ಚೆನ್ನಾಗಿದೆ ಅಂದರೆ ನನ್ನನ್ನು ಅವರ ಮನೆಗೆ ಕರ್ಕೊಂಡು ಹೋಗಿ, ನಾನು ಅವರು ಮಾಡೋ ಅಡುಗೆನ ತಿಂದು ಖುಷಿ ಪಡ್ತೀನಿ ಎಂದಳು ನಗುತ್ತಾ. ಪಂಕಜ್, ನೀವು ಅಲ್ಲಿಗೆ ಹೋಗೋದು ನೆಕ್ಸ್ಟ್ ಇನ್ನೆರಡು ದಿನದಲ್ಲಿ ವಿಕ್ರಮ್ ಅವರ ಅಮ್ಮ ಸಾನ್ವಿ ಮತ್ತೆ ಲಕ್ಷ್ಮಮ್ಮ ಎಲ್ಲರೂ ಬರಬಹುದು. ಪಲ್ಲವಿ ಮನೆಗೆ ಇನ್ವೈಟ್ ಮಾಡಿದ್ದಾಳೆ, ರಮ್ಯಾ ಕೂಡ ಅವರ ಮನೆಗೆ ಕರೆದಿದ್ದಾಳೆ. ಇನ್ನೊಂದು ವಿಷಯ ಗೊತ್ತಾ ಅಮ್ಮ, ಸಾನ್ವಿ ನನಗೆ ಪ್ರೀತಮ್ಗೆ ರಾಖಿ ಕಟ್ಟಿದ್ಲು, ನನಗೆ ಶರಣ್ಯ ರಾಖಿ ಕಟ್ಟಿದಷ್ಟೇ ಖುಷಿ ಆಯಿತು ಕೇಳಿ ಸಂಜು, ಅಯ್ಯೋ ಪ್ರೀತಮ್ ಭಾವ ಮತ್ತೆ ನೀನು ಒಬ್ರತ್ರನೇ ರಾಖಿ ಕಟ್ಟಿಸ್ಕೊಂಡ್ರಾ, ಅದ್ ಹೇಗೆ ಆಗತ್ತೆ, ನಿನ್ಗೆ ತಂಗಿ ಆದ್ರೆ ಪ್ರೀತಮ್ ಭಾವಂಗೆ ನಾದ್ನಿ ಅಲ್ವಾ, ಅದ್ ಹೇಗಿಬ್ರು ರಾಖಿ ಕಟ್ಟಿಸ್ಕೊಂಡ್ರಿ, ಈ ಸಂಬಂಧಗಳೇ ಅರ್ಥ ಆಗಲ್ಲ ನನ್ಗೆ ಎಂದ.
ಎಂದಿದ್ದನ್ನು.
ಪಂಕಜ್, ತುಂಬಾ ತಲೆ ಕೆಡಿಸ್ಕೋಬೇಡ, ಸುಮ್ನಿದ್ಬಿಡು, ಸುಮ್ನೆ ಊಟ ಮಾಡಿ ಮಲ್ಕೋ ಹೋಗು ಎಂದು ಅವನ ಬಾಯಿ ಮುಚ್ಚಿಸಿದ. ಸುಶೀಲಾ ಕೊಟ್ಟ ಹಾಲನ್ನು ಕುಡಿದು ಪಲ್ಲವಿಗೂ ಕೂಡ ಒಂದು ಲೋಟ ಹಾಲು ತೆಗೆದುಕೊಂಡು ಹೋಗಿ ಅವಳಿಗೆ ತಾನೇ ಕುಡಿಸಿದ. ಆದರೆ ಕುಡಿದ ಕೆಲವೇ ಕ್ಷಣಗಳಲ್ಲಿ ಪಲ್ಲವಿ ಎಲ್ಲವನ್ನು ವಾಂತಿ ಮಾಡಿದ್ದನ್ನು ನೋಡಿ ಪಂಕಜ್ಗೆ ಅವಳ ಬಗ್ಗೆ ತುಂಬಾ ಚಿಂತೆಯಾಯಿತು. ತಕ್ಷಣ ಅವನು ವಿಕ್ರಮ್ಗೆ ಕಾಲ್ ಮಾಡಿ, ವಿಕ್ರಮ್, ಪಲ್ಲವಿಗೆ ಹಾಲು ಕುಡಿದ್ರೂ ವಾಮಿಟ್ ಆಗ್ತಿದೆ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ, ಟ್ಯಾಬ್ಲೆಟ್ ಕೊಡೋಣ ಅಂದ್ರೆ ಅವಳು ಈಗ ಇರೋ ಸಿಚುಯೇಷನ್ನಲ್ಲಿ ಏನು ಕೊಡೋಕ್ಕೂ ಭಯ ಎಂದು ಬೇಸರದಲ್ಲಿ ಹೇಳಿದ. ವಿಕ್ರಮ್, ಗಾಬರಿ ಆಗ್ಬೇಡ, ಏನೂ ಆಗಲ್ಲ, ಹಾಸ್ಪಿಟಲ್ಗೆ ಹೋಗಿದ್ಯಾ, ಪ್ರೆಗ್ನೆನ್ಸಿ ಚೆಕ್ ಮಾಡಿಸಿದ್ಯಾ, ನೀನೇ ಟ್ಯಾಬ್ಲೆಟ್ ತಂದು ಕೊಡು ಎಂದ. ಪಂಕಜ್, ಮಾಡಿಸ್ದೆ, ಆದರೆ ನಾನೇ ಯಾವ ಟ್ಯಾಬ್ಲೆಟ್ ಬೇಡ, ನಿನ್ನ ಸಜೆಷನ್ ಇಲ್ಲದೆ ನಾನು ಯಾವ ಮೆಡಿಸಿನ್ನನ್ನು ಅವಳಿಗೆ ಕೊಡೋ ರಿಸ್ಕ್ ತಗೊಳ್ಳಲ್ಲ. ನಾನು ಡಾಕ್ಟರ್ ಇರಬಹುದು, ಆದರೆ ಈ ವಿಷಯದಲ್ಲಿ ನಾನು ಪಲ್ಲವಿ ಗಂಡ ಅಷ್ಟೇ. ಆರು ವರ್ಷಕ್ಕೆ ಈಗ ಪ್ರೆಗ್ನೆಂಟ್ ಆಗಿದ್ದಾಳೆ, ಭಯ ಆಗ್ತಿದೆ ಕಣೋ ಎಂದಿದ್ದಕ್ಕೆ ವಿಕ್ರಮ್, ಯಾಕೋ ಏನಾಗಿದೆ ನಿನಗೆ, ಯಾಕಿಷ್ಟು ನರ್ವಸ್ ಆಗಿದ್ಯಾ ಎಂದ. ಪಂಕಜ್, ಗೊತ್ತಿಲ್ಲ ಕಣೋ, ಪಲ್ಲವಿ ಪ್ರೆಗ್ನೆಂಟ್ ಅಂತ ಗೊತ್ತಾದಾಗಿನಿಂದ ಖುಷಿಗಿಂತ ಹೆಚ್ಚಾಗಿ ಭಯ ಆಗ್ತಿದೆ ಎಂದ. ಅದಕ್ಕೆ ವಿಕ್ರಮ್, ಪಾಸಿಟಿವ್ ಆಗಿ ಥಿಂಕ್ ಮಾಡು, ಪಲ್ಲವಿಗೆ ಮತ್ತೆ ಮಗುಗೆ ಯಾವ ತೊಂದರೆ ಆಗದೆ ಇರೋ ಥರ ನೋಡ್ಕೊಳ್ಳೋದು ನನ್ನ ಕರ್ತವ್ಯ, ಹಾಗೆ ಅಣ್ಣನಾಗಿ ನನ್ನ ಜವಾಬ್ದಾರಿ. ಈಗ ನಾನು ಹಾಸ್ಪಿಟಲ್ಗೆ ಕಾಲ್ ಮಾಡಿ ಟ್ಯಾಬ್ಲೆಟ್ ಮನೆಗೆ ತಂದುಕೊಡೋಕೆ ಹೇಳ ಎಂದಾಗ ಪಂಕಜ್ ಪಲ್ಲವಿಗೆ, ಪಲ್ಲವಿ ವಾಮಿಟಿಂಗ್ ಸೆನ್ಸೇಷನ್ ಇದೆಯಾ, ಟ್ಯಾಬ್ಲೆಟ್ ಬೇಕಾ ತಗೋತೀಯಾ ಎಂದಾಗ ಪಲ್ಲವಿ, ಇಲ್ಲ ಹಾಗೇನೂ ಅನ್ನಿಸ್ತಿಲ್ಲ, ಟ್ಯಾಬ್ಲೆಟ್ ಬೇಡ ಎಂದಳು. ಅದನ್ನು ಕೇಳಿಸಿಕೊಂಡ ವಿಕ್ರಮ್, ಸರಿ ಅವರು ರೆಸ್ಟ್ ಮಾಡಲಿ, ಬಲವಂತವಾಗಿ ಏನು ತಿನ್ನಿಸೋಕೆ ಹೋಗಬೇಡ, ನಾಳೆ ನಾನು ಬೇಗ ಬರ್ತೀನಿ, ನೀನು ಹಾಸ್ಪಿಟಲ್ಗೆ ಬರಬೇಕಾದ್ರೆ ಅವರನ್ನ ಕರ್ಕೊಂಡು ಬಾ ಎಂದು ಪಂಕಜ್ನನ್ನು ಸಮಾಧಾನ ಮಾಡುವಂತೆ ಮಾತಾಡಿದ. ಇಬ್ಬರು ಗುಡ್ ನೈಟ್ ಹೇಳಿ ಕಾಲ್ ಕಟ್ ಮಾಡಿದರು. ಪ್ರಯಾಣ ಮಾಡಿ ಆಯಾಸವಾಗಿದ್ದರಿಂದ ಪಲ್ಲವಿ ಚೆನ್ನಾಗಿ ನಿದ್ರೆ ಮಾಡಿದಳು. ಅವಳ ಬಗ್ಗೆಯೇ ಯೋಚಿಸುತ್ತಿದ್ದ ಪಂಕಜ್ಗೆ ಯಾವಾಗ ನಿದ್ರೆ ಹತ್ತಿತೆಂದು ತಿಳಿಯಲಿಲ್ಲ. ಎಲ್ಲರೂ ಹೊರಟ ಮೇಲೆ ಸಾನ್ವಿ ತನ್ನ ರೂಮ್ ಸೇರಿಕೊಂಡವಳು ರಾತ್ರಿ ಊಟಕ್ಕೂ ಕೂಡ ಬರಲಿಲ್ಲ. ಅವಳ ಮನಸ್ಸಿಗೆ ನೋವಾಗಿದೆ ಎಂದು ತಿಳಿದಿದ್ದ ಸ್ವರ್ಣ ಅವಳನ್ನು ಊಟಕ್ಕೆ ಕರೆಯಲಿಲ್ಲ. ವಿಕ್ರಮ್ ರಾತ್ರಿ ಊಟಕ್ಕೆ ಬಂದಾಗ ಸ್ವರ್ಣ ಅವನೊಂದಿಗೆ ಏನನ್ನು ಮಾತಾಡದೆ ಊಟ ಬಡಿಸಿದಳು. ವಿಕ್ರಮ್ಗೂ ಕೂಡ ತಾನೀಗ ಮೌನವಾಗಿರುವುದೇ ಸರಿ ಎನಿಸಿ ಅವನು ಮೌನವಾಗಿ ಊಟ ಮಾಡಿ ತನ್ನ ರೂಮ್ಗೆ ಹೋದ. ರಾಮು ಕೂಡ ತನ್ನ ಸ್ನೇಹಿತನ ಸಂಸಾರ ಪೂರ್ತಿ ಸಾವಿಗೀಡಾದ ದುಃಖದಲ್ಲಿ ಇದ್ದಿದ್ದರಿಂದ ಸ್ವರ್ಣ ಅವನನ್ನು ಮಾತನಾಡಿಸುವ ಪ್ರಯತ್ನ ಮಾಡಲಿಲ್ಲ. ಇಬ್ಬರು ಮನಸ್ಸಿಲ್ಲದೆ ಊಟ ಮಾಡುವ ಶಾಸ್ತ್ರ ಮಾಡಿ ಮಲಗಿದರು. ಸಾನ್ವಿ ಮನಸ್ಸು ದುಃಖದಿಂದ ತುಂಬಿದ್ದರೂ ಅವಳ ಕಣ್ಣಲ್ಲಿ ಒಂದು ಹನಿ ಕಣ್ಣೀರು ಕೂಡ ಬರಲಿಲ್ಲ. ಹಾಗೆ ಯೋಚಿಸುತ್ತಾ ಅವಳು ನಿದ್ರೆಗೆ ಜಾರಿದಳು. ವಿಕ್ರಮ್ ನಿಶಾ ಬರ್ತ್ಡೇಗೆ ಇನ್ನೇನು ಆರು ದಿನಗಳು ಮಾತ್ರ ಇದೆ. ಅವಳ ಬರ್ತ್ಡೇ ಹಿಂದಿನ ದಿನ ಅವಳನ್ನು ಭೇಟಿ ಮಾಡುವ ನಿರ್ಧಾರ ಮಾಡಿ ಅವಳಿಗೆ ಇನ್ನೆರಡು ದಿನ ಬಿಟ್ಟು ಫೋನ್ ಮಾಡಬೇಕೆಂದು ತೀರ್ಮಾನ ಮಾಡಿ ಮಲಗಿ. ಸಂಜಯ್ ಊಟ ಮುಗಿಸಿ ತನ್ನ ಅಕ್ಕ ಶರಣ್ಯಾಳಿಗೆ ಫೋನ್ ಮಾಡಲು ಮತ್ತೆ ಪ್ರಯತ್ನ ಮಾಡುತ್ತಿದ್ದ. ಅದನ್ನು ಗಮನಿಸಿದ ಪ್ರೀತಮ್, ಸಂಜು ಏನಾಯ್ತು, ಕಾಲ್ ಕನೆಕ್ಟ್ ಆಗ್ತಿಲ್ವಾ ಎಂದಾಗ ಸಂಜು, ಮೋಸ್ಟ್ಲಿ ಅಕ್ಕ ಬ್ಯುಸಿ ಇರಬೇಕು, ಇನ್ನೇನು ಒಂದು ವಾರದಲ್ಲಿ ಅವಳು ಇಂಡಿಯಾಗೆ ಬರ್ತಿದ್ದಾಳೆ, ಅದಕ್ಕೆ ತಯಾರಿ ಮಾಡ್ಕೋಬೇಕಲ್ವಾ, ಅದಕ್ಕೆ ಬ್ಯುಸಿ ಅನ್ಸುತ್ತೆ, ಮಿಸ್ಡ್ ಕಾಲ್ ನೋಡಿದಾಗ ಅವಳೇ ಮಾಡ್ತಾಳೆ ಎಂದವನು ಮಲಗುವ ಮುಂಚೆ ಸ್ನಾನ ಮಾಡುವ ಅಭ್ಯಾಸವಿದ್ದ ಸಂಜಯ್ ಸ್ನಾನಕ್ಕೆಂದು ಬಾತ್ರೂಮ್ಗೆ ಹೋದ. ಸ್ವಲ್ಪ ಹೊತ್ತಿಗೆ ಅವನ ಫೋನ್ ರಿಂಗ್ ಆಗುತ್ತಿತ್ತು. ಆಗ ಪ್ರೀತಮ್ ಸಂಜಯ್ ಫೋನನ್ನು ಕೈಗೆ ತೆಗೆದುಕೊಂಡು ನೋಡಿದ. ಅದರಲ್ಲಿ ಸಿಸ್ ಕಾಲಿಂಗ್ ಅಂತ ಬರ್ತಿತ್ತು. ಒಂದೆರಡು ಬಾರಿ ಫೋನ್ ರಿಂಗಾಗಿ ಕಟ್ಟಾಯಿತು. ಮತ್ತೆ ಕಾಲ್ ಬಂದಾಗ ಪ್ರೀತಮ್ ಕಾಲ್ ರಿಸೀವ್ ಮಾಡಿದ. ಆ ಕಡೆಯಿಂದ ಶರಣ್ಯ, ಸಾರಿ ಸಂಜು, ಬ್ಯುಸಿ ಇದ್ದೆ, ಅದಕ್ಕೆ ರಿಸೀವ್ ಮಾಡಲಿಲ್ಲ, ನೀನೇನೋ ಮಾಡ್ತಿದ್ಯಾ, ಎಷ್ಟು ಸಾರಿ ಕಾಲ್ ಮಾಡೋದು, ನಾನು ರಿಸೀವ್ ಮಾಡಿಲ್ಲ ಅಂತ ಸೇಡು ತೀರಿಸ್ಕೊಂಡ್ಯಾ, ಯಾಕೆ ಫೋನ್ ಮಾಡಿದ್ದೆ ಅಂತ ಹೇಳು ಸಂಜು ಎಂದು ಪ್ರೀತಮ್ಗೂ ಅವಕಾಶ ಕೊಡದೆ ಒಂದೇ ಉಸಿರಿಗೆ ಮಾತನಾಡುತ್ತಿದ್ದಳು. ಅವಳ ಧ್ವನಿ ಕೇಳಿದ ಪ್ರೀತಮ್ಗೆ ಮನಸ್ಸಿನಲ್ಲಿ ಏನೋ ಹೇಳಲಾರದ ತಳಮಳ. ಅವಳ ಧ್ವನಿಗೆ ಮಾರು ಹೋದವನಂತೆ ಕೇಳಿಸಿಕೊಳ್ಳುತ್ತಾ ಕುಳಿತಿದ್ದ.
ಮುಂದೇನು? ಪ್ರೀತಮ್ ಶರಣ್ಯಾಳ ಧ್ವನಿಗೆ ಮಾರು ಹೋದವನು ಅವಳ ಪ್ರೀತಿನ ಅರ್ಥ ಮಾಡಿಕೊಂಡು ಅವಳನ್ನ ತನ್ನ ಜೀವನದ ಭಾಗ ಮಾಡ್ಕೋತಾನ? ತಿಳ್ಕೊಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.